ಬೇಗ ಬಾ ಶಾಂತ.
ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ.
ಎರಡು ಕಡೆ.
ಹಲ್ಲೆಲೂಯಾ. ಮಹಾರಾಜ್ ಕೂ ಜೈ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರಿಗೆ ಸ್ತೋತ್ರ ಉಂಟಾಗಲಿ.
ಈ ಸಮಯ ಹಾಡಾಡುತ್ತಾ ಹೊಸ ಮಂದಿರಕ್ಕೆ ಹೋಗೋಣ.
ಎಲ್ಲರ ಕಣ್ಣು ಮುಚ್ಚಿರಿ.
ಯೇಸಪ್ಪ, ನಿನ್ನ ವಂದನೆಗಳು, ಸ್ತೋತ್ರಗಳು, ನಮಸ್ಕಾರಗಳು, ಪ್ರಣತಿಗಳು ಕರ್ತನೆ. ಈ ಒಂದು ಸಮಯದಲ್ಲಿ ಕರ್ತನೆ, ಗರಿಗಳನ್ನು ಹಿಡ್ಕೊಂಡು ಕರ್ತನೆ, ಯಾವ ರೀತಿಯ ಕರ್ತನೆ, ಆ ಕಾಲದಲ್ಲಿ ಕರ್ತನೆ ಅಪ್ಪ ಯೆರೂಸಲೇಮನ್ನು ನೀನು ಪ್ರವೇಶ ಮಾಡಿದೆ ಯೇಸಪ್ಪ. ಅದೇ ರೀತಿಯ ಕರ್ತನೆ, ನಾವು ಕೂಡ ಕರ್ತನೆ ಈ ಒಂದು ಸಮಯದಲ್ಲಪ್ಪ ಗರಿಗಳನ್ನು ಹಿಡ್ಕೊಂಡು ಅಪ್ಪ ಹೊಸ ಮಂದಿರಕ್ಕೆ ಪ್ರವೇಶ ಮಾಡ್ತಾ ಇದ್ದೇವೆ ಯೇಸಪ್ಪ. ಸಹಾಯ ಮಾಡಿ ನಡೆಸಿರಿ ಕರ್ತನೆ, ನಿನ್ನ ಕೃಪೆಯಲ್ಲಿ ಇರಿಸಿರಿ ಕರ್ತನೆ. ಅಪ್ಪ, ನಿಮ್ಮಲ್ಲಿ ಇರುವವರಿಗೆ ಪ್ರತಿಯೊಬ್ಬರಿಗೆ ಜಯ ಎಂಬುದಾಗಿ ಕರ್ತನೆ ನಾವು ಹಾಡನ್ನು ಹಾಡುತ್ತಾ ಹೋಗುವಾಗ ಕರ್ತನೆ, ಪರಿಶುದ್ಧಾತ್ಮ ದೇವರೇ, ನಿಮ್ಮ ದೂತರ ಸಹಾಯವನ್ನು ನಮಗೆ ಅನುಗ್ರಹಿಸಿರಪ್ಪ. ನಿನ್ನ ಕೃಪೆಯಲ್ಲಿ ನಮ್ಮೆಲ್ಲರನ್ನು ಇರಿಸಿರಪ್ಪ, ಬಲಪಡಿಸಿರಿ, ಭದ್ರಪಡಿಸಿರಿ ಕರ್ತನೆ. ಸಹಾಯ ಮಾಡಿ ನಡೆಸಿದಾತ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿದವರಾಗಿದ್ದೇವೆ ಪರಮ ತಂದೆಯೇ.
ಆಮೇನ್. ಓಕೆ, ಈ ಸಮಯದಲ್ಲಿ ವಾಕ್ಯವನ್ನು ಓದಿಕೊಳ್ಳೋಣ.
ಆತನು ಈ ಮಾತುಗಳನ್ನು ಹೇಳಿದ ಮೇಲೆ ಘಟ್ಟ ಹತ್ತಿ ಯೆರೂಸಲೇಮಿಗೆ ಮುಂದೆ ಮುಂದೆ ಹೋದನು. ಆಮೇಲೆ ಆತನು ಎಣ್ಣೆ ಮರಗಳ ಗುಡ್ಡ ಎನಿಸಿಕೊಳ್ಳುವ ಗುಡ್ಡದ ಬಳಿಯಲ್ಲಿರುವ ಬೆತ್ಫಗೆಗೂ ಬೇಥಾನ್ಯಕ್ಕೂ ಸಮೀಪಿಸಿದಾಗ ಶಿಷ್ಯರಲ್ಲಿ ಇಬ್ಬರನ್ನು ಕರೆದು, ನಿಮ್ಮೆದುರಿಗಿರುವ ಹಳ್ಳಿಗೆ ಹೋಗಿರಿ, ಅದರೊಳಗೆ ಸೇರುತ್ತಿರುವಾಗಲೇ ಅಲ್ಲಿ ಕಟ್ಟಿರುವ ಒಂದು ಕತ್ತೆ ಮರಿಯನ್ನು ಕಾಣುವಿರಿ. ಇದುವರೆಗೆ ಅದರ ಮೇಲೆ ಯಾರೂ ಹತ್ತಿಲ್ಲ. ಅದನ್ನು ಬಿಚ್ಚಿ ಹಿಡ್ಕೊಂಡು ಬನ್ನಿರಿ. ಯಾವನಾದರೂ ನಿಮ್ಮನ್ನು ಯಾಕೆ ಬಿಚ್ಚುತ್ತೀರಿ ಎಂದು ಕೇಳಿದರೆ, ಇದು ಸ್ವಾಮಿಯವರಿಗೆ ಬೇಕಾಗಿದೆ ಅನ್ನಿರಿ ಎಂದು ಹೇಳಿ ಕಳಿಸಿದನು. ಕಳಿಸಲ್ಪಟ್ಟವರು ಹೋಗಿ ಆತನು ತಮಗೆ ಹೇಳಿದಂತೆ ಕಂಡರು. ಅವರು ಆ ಕತ್ತೆ ಮರಿಯನ್ನು ಬಿಚ್ಚುತ್ತಿರುವಾಗ ಅದರ ಯಜಮಾನರು, ಈ ಮರಿಯನ್ನು ಯಾಕೆ ಬಿಚ್ಚುತ್ತೀರಿ ಎಂದು ಅವರನ್ನು ಕೇಳಿದ್ದಕ್ಕೆ ಅವರು, ಇದು ಸ್ವಾಮಿಯವರಿಗೆ ಬೇಕಾಗಿದೆ ಎಂದು ಹೇಳಿದರು. ಅದನ್ನು ಯೇಸುವಿನ ಬಳಿಗೆ ತಂದು ತಮ್ಮ ಬಟ್ಟೆಗಳನ್ನು ಆ ಕತ್ತೆಯ ಮರಿ ಮೇಲೆ ಹಾಕಿ ಹಾಕಿ ಯೇಸುವನ್ನು ಕೂಡ್ರಿಸಿದರು. ಆತನು ಹೋಗುತ್ತಿರುವಾಗ ಅವರು ತಮ್ಮ ಬಟ್ಟೆಗಳನ್ನು ದಾರಿಯಲ್ಲಿ ಹಾಸಿದರು.
ಒಬ್ಬೊಬ್ರನ್ನೊಬ್ಬೊಬ್ರನ್ನ ಝೂಮ್ ಮಾಡ್ಬೇಕು.
ಆತನು ಪಟ್ಟಣವನ್ನು ಸಮೀಪಿಸಿ ಎಣ್ಣೆ ಮರಗಳ ಗುಡ್ಡದಿಂದ ಇಳಿಯುವ ಸ್ಥಳಕ್ಕೆ ಬಂದಾಗ ಶಿಷ್ಯ ಮಂಡಳಿಯವರೆಲ್ಲ ಸಂತೋಷ ಪಡುತ್ತಾ ತಾವು ಕಂಡಿದ್ದ ಎಲ್ಲಾ ಮಹತ್ಕಾರ್ಯಗಳ ವಿಷಯದಲ್ಲಿ ಕರ್ತನ ಹೆಸರಿನಲ್ಲಿ ಬರುವ ಅರಸನಿಗೆ ಆಶೀರ್ವಾದ, ಪರಲೋಕದಲ್ಲಿ ಮಂಗಳ, ಮೇಲಣ ಲೋಕಗಳಲ್ಲಿ ಮಹಿಮೆ ಎಂದು ಮಹಾಶಬ್ದದಿಂದ ದೇವರನ್ನು ಕೊಂಡಾಡುವುದಕ್ಕೆ ತೊಡಗಿದರು ಎಂಬುದೇ.
ಆಮೇನ್, ಹಲ್ಲೆಲೂಯಾ. 2021 ವರ್ಷಗಳ ಹಿಂದೆ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿರುವಂತ ಸಮಯದಲ್ಲಿ ಆತನು ರಾಜನಾಗಿ ಯೆರೂಸಲೇಮು ಪಟ್ಟಣವನ್ನ ಪ್ರವೇಶಿಸಿರ್ತಕ್ಕಂಥ ಒಂದು ದಿವಸ ಈ ದಿವಸವಾಗಿದೆ ಪ್ರಿಯರೇ. ಈ ಸಮಯದಲ್ಲಿ ನಾವು ಕೂಡ ಅದನ್ನ ನೆನಪು ಮಾಡಿಕೊಳ್ಳುತ್ತಾ, ಮೆಲುಕು ಹಾಕುತ್ತಾ, ಹಾಡನ್ನು ಹಾಡುತ್ತಾ ಹೊಸ ಮಂದಿರದ ಕಡೆಗೆ ನಾವು ಹೋಗೋಣ. ಆಲಯ ಯೆರೂಸಲೇಮು ಎಂಬುದಾಗಿ ಕರೆಯಲ್ಪಟ್ಟಿರ್ತಕ್ಕಂಥ ಸ್ಥಳವಾಗಿದೆ. ಈ ಸಮಯದಲ್ಲಿ ನಾವು ದೇವರನ್ನ ಮಹಿಮೆ ಪಡಿಸುತ್ತಾ ಹೋಗೋಣ. ಹಲ್ಲೆಲೂಯಾ. ಎಲ್ಲರೂ ಕೂಡ ಹೋಸನ್ನ ಜಯವೇ ಎಂಬುದಾಗಿ ನಾವು ಮನನ ಮಾಡಿಕೊಳ್ಳುತ್ತಾ, ಕರ್ತನಲ್ಲಿ ಜೀವಿಸುವೆ ನನಗೆಂದು ಜಯ ಜಯ ಎನ್ನುವಂತ ಹಾಡನ್ನು ಹಾಡುತ್ತಾ ಹೊಸ ಮಂದಿರದ ಆಲಯದ ಕಡೆಗೆ ನಾವೆಲ್ಲರೂ ಕೂಡ ಹೋಗೋಣ.
ಕ್ರಿಸ್ತನಲ್ಲಿ ಜೀವಿಸುವೆ
ನನಗೆಂದು ಜಯ ಜಯ, ಕ್ರಿಸ್ತನಲ್ಲಿ ಜೀವಿಸುವೆ ನನಗೆಂದು ಜಯ ಜಯ. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಸೋಲಿಲ್ಲ, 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 ನಮಗೆ ಸೋಲಿಲ್ಲ, ಸೋಲಿಲ್ಲ, ಸೋಲೇ ಇಲ್ಲ. ಏನೇನು ಕಷ್ಟ ಬಂದರೆ ನಮಗೇನು ಚಿಂತೆ ಇಲ್ಲ. ಏನೇನು ಕಷ್ಟ ಬಂದರೆ ನಮಗೇನು ಚಿಂತೆ ಇಲ್ಲ, ಯಾರೇನು ಹೇಳಿದರು ನಾ ಸೋತು ಹೋಗಲಾರೆ. ಯಾರೇನು ಹೇಳಿದರೆಂದು ಜಯ ಜಯ, ಯೇಸುವಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ನನ್ನ ರಾಜ ಮುಂದೆ ಸಾಗುವ, ಜಯ ಧ್ವಜ ಹಾರಿಸುವ.
ನನ್ನ ರಾಜ ಮುಂದೆ ಸಾಗುವ,
ಜಯ ಧ್ವಜ ಹಾರಿಸುವ, ಕೈಗಳ ಕೈಯಲ್ಲಿಡಿದು ನಾ ಹೋಸನ್ನ ಹಾಡುವೆನು. ನನಗೆಂದು ಜಯ ಜಯ, ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ ಜಯ. ಸೋಲಿಲ್ಲ, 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 ನಮಗೆ ಸೋಲಿಲ್ಲ, ಸೋಲಿಲ್ಲ, ಸೋಲಿಲ್ಲ. ವೇದಗಳ ನಡುವೆ
ನನ್ನೇಸು ಬರಲಿರುವ.
ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಸೋಲಿಲ್ಲ, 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 ನಮಗೆ ಸೋಲಿಲ್ಲ, ಸೋಲಿಲ್ಲ, ಸೋಲಿಲ್ಲ. ಸ್ತುತಿ ದೇವ, ಸ್ತುತಿ ದೇವ. ಎಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ನಾವು ನಿಂತ್ಕೊಳ್ಳೋಣ. ಯಾರು ಕೂಡ ಗಲಾಟೆ ಮಾಡುವಂಥದ್ದು ಬೇಡ. ಸ್ತೋತ್ರ, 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 ಸ್ತೋತ್ರ.